ಸಾರಸ್ವತ ಲೋಕದ ಮೇರು ನಕ್ಷತ್ರ ಎಸ್ ಎಲ್ ಭೈರಪ್ಪನವರು ಈಗಾಗಲೇ ನಮ್ಮನ್ನೆಲ್ಲ ಅಗಲಿ ಈ ಒಂದು ಇಹಲೋಕವನ್ನು ತ್ಯಜಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರವನ್ನು ತರಲಾಗ್ತಾ ಇದ್ದು, ಇಲ್ಲೇ ಅವರ ಅಂತಿಮ ಏನೋ ಅವರ ಅಂತಿಮ ದರ್ಶನಕ್ಕಾಗಿ ಈಗಾಗಲೇ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸಾಕಷ್ಟು ಜನ ಈಗಾಗಲೇ ಅಭಿಮಾನಿಗಳು ಆಗಮಿಸಿರುವಂಥದ್ದು ಅವರ ಅಂತಿಮ ದರ್ಶನವನ್ನು ಪಡೆಯುವ ನಿಟ್ಟಿನಲ್ಲಿ. ಅವರನ್ನೆಲ್ಲ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸೂರ್ಯನಾರಾಯಣ ಅಂತ ಹೇಳಿ.
ಯಾವ ಊರು ಸರ್ ತಮ್ಮದು?
ನಮ್ಮದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಹಳ್ಳಿ ಅಂತ.
ಓಕೆ,
ಸದ್ಯ ವಾಸ ಇಲ್ಲೇ ಇರೋದು.
ಏನ್ ಹೇಳ್ತೀರಾ ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ?
ಅವ್ರ ಬಗ್ಗೆ ಹೇಳೋದು ಏನಿದೆ, ಅವರಂಥ ವ್ಯಕ್ತಿ, ಅಷ್ಟು ದೊಡ್ಡ ಮೇರು ವ್ಯಕ್ತಿತ್ವದ ಒಬ್ಬರು ವ್ಯಕ್ತಿ ನಮ್ಮ ಕನ್ನಡದವರು ಅನ್ನೋದೇ ನಮಗೆ ಹೆಮ್ಮೆ ವಿಚಾರ. ಎಷ್ಟೊಂದು ಸರಳ ವ್ಯಕ್ತಿಯವರು, ಅತ್ಯಂತ ದೊಡ್ಡ ಕೆಲಸ ಮಾಡಿದ್ದಾರೆ ಸಾಹಿತ್ಯ ಕ್ಷೇತ್ರದಲ್ಲಿ, ವರ್ಣಿಸಕ್ಕೆ ಅಸಾಧ್ಯವಾದದ್ದು. ಅವ್ರಿಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಬರಬೇಕಾಯಿತು, ಜ್ಞಾನಪೀಠ ಬರಬೇಕಾಗಿತ್ತು. ಆದ್ರೂ ಅವರೇ ಹೇಳಿದ್ದಾರೆ, ನಮ್ಮ ಅಭಿಮಾನಿಗಳ ಹೃದಯದಲ್ಲಿ ಪೀಠದಲ್ಲಿ ನಾನು ಸ್ಥಾಪನೆಯಾಗಿದ್ದೀನಿ, ಅದಕ್ಕಿಂತ ದೊಡ್ಡ ಒಂದು ಗೌರವ ನನಗೆ ಬೇಡ ಅಂತ ಹೇಳ್ಬಿಟ್ಟು. ಹಾಗೆ ಅವರ ಕಾದಂಬರಿಗಳು, ನಮ್ಮ ಸಂಕೇತಿ ಜನಾಂಗದವರು ನಾವು, ಸಂಕೇತಿಗೂ ಮೂರು ಕಾದಂಬರಿಗಳು ಅವರದ್ದು ಅನುವಾದ ಆಗಿದೆ ಅಂತ ಹೇಳೋದು ನನಗೆ ತುಂಬ ಹೆಮ್ಮೆ ವಿಚಾರ.
ಓಕೆ, ಇನ್ನು ತಮ್ಮ ತಮಗೆ ಅವರ ಯಾವ ಕಾದಂಬರಿ ಅತಿ ಹೆಚ್ಚು ಪ್ರಿಯವಾದಂಥದ್ದು?
ಈಗ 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 ಮೊನ್ನೆ ತಾನೇ ಅವರ ಪರ್ವ ಕಾದಂಬರಿ ನಾಟಕ ರೂಪಕ್ಕೆ ಬಂದಿರೋದು, ಅದನ್ನು ನೋಡಿದ್ದೆ ಈಗ ಒಂದು ತಿಂಗಳ ಹಿಂದೆ. ನನಗೆ ಸಾಧಾರಣ ಅವರ ಎಲ್ಲ ಕಾದಂಬರಿಗಳನ್ನು ಇಷ್ಟನೇ. ಯಾನ ಇಷ್ಟ ಆಗಿದೆ, ಉತ್ತರಾಖಂಡ ಇಷ್ಟ ಆಗಿದೆ, ಮತದಾನ ಅದು
ಏನು ಹೌದು, ಒಳ್ಳೆ ಅರಿವು ಮೂಡಿಸುವಂತ ಪುಸ್ತಕ.
ಅಯ್ಯೋ ಅಯ್ಯೋ ಅದು ಊಹೆ ಊಹಿಸೋಕ್ಕೆ ಸಾಧ್ಯವಿಲ್ಲ ಅಂಥದ್ದೊಂದು ಏನೆಲ್ಲ ನಡೆಯುತ್ತೆ ಸಾಹಿ ಇದರಲ್ಲಿ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಇದು ತುಂಬ ಚೆನ್ನಾಗಿ ಬಿಂಬಿತವಾಗಿದೆ. ಜಲಪಾತ ಓದಿದ್ದೀನಿ, ತುಂಬ ಚೆನ್ನಾಗಿದೆ. ಇನ್ನು ಉಳಿದ ಎಲ್ಲ ಕಾದಂಬರಿಗಳನ್ನು ಇವಾಗ ಓದಬೇಕು ಅನ್ನೋ ಒಂದು ಉಮೇದು ನನಗೆ ಬಂದಿದೆ.
ಇನ್ನಷ್ಟು ಕಾದಂಬರಿಗಳನ್ನು ಓದಿ ಇನ್ನಷ್ಟು ಅವರ ನೆನಪು ನಿಮ್ಮಲ್ಲಿ ಉಳಿಲಿ. Thank you.
ಆಗಲಿ.
ಮೈಸೂರಲ್ಲಿ ನಾನು ಹತ್ತು ವರ್ಷ ಇದ್ದೆ. ಆಗ ನಾನು ಭೈರಪ್ಪನವರ ಭಾಳ ಹತ್ತಿರದಿಂದ ನೋಡಿದ್ದೇನೆ. ನಾನು ಮಂಗಳೂರು ಗಣೇಶ್ ಬೀಡಿಯಲ್ಲಿ ಕಾರ್ಪೊರೇಟ್ ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರು ಮಹಾರಾಣೀಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ಅವ್ರ ಕ್ಯಾಬಿನ್ನು ಮತ್ತು ನಮ್ಮದು ಎದುರಿಗೆ ಬದ್ರು ನೋಡೋ ಅಂಥದ್ದು. ಎಲ್ಲಕ್ಕಿಂತ ಜಾಸ್ತಿ ಅವ್ರ ಜೊತೆ ಕ್ಯಾಂಟೀನಲ್ಲಿ ಭಾಳಷ್ಟು ಸರಿ ಕಾಫಿ ಕುಡ್ದಿದ್ದೇನೆ. ಮತ್ತು ಅವರು ಎಲ್ಲ ಕಾದಂಬರಿ, ವಂಶವೃಕ್ಷ, ಮತದಾನ, ನಾಯಿ ನೆರಳು, ಅನಾವರಣ, ಸಂಚು, ಮಂದ್ರ, ಆಮೇಲೆ ಸಾಕ್ಷಿ, ಅವ್ರದ್ದು ಎಲ್ಲಾನು ಕಾದಂಬರಿ ಭಾಳಷ್ಟು ಸರಿ ಓದಿದ್ದೇನೆ. ಅದನ್ನು ಮನಸ್ಸಲ್ಲಿ ಹೇಗೆ ಕೂತ್ಬಿಟ್ಟಿದೆ ಅಂದರೆ ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ.
ಯಾವ್ದು ಅತಿ ಹೆಚ್ಚು ಇಷ್ಟ ನಿಮಗೆ ಅದರಲ್ಲಿ, ಅಂದ್ರೆ ಒಂದು ಫೇವ್ರೇಟ್ ಅಂತಂದ್ರೆ?
ಫೇವ್ರೇಟ್ ಅಂತಂದರೆ ಮಂದ್ರ ಭಾಳ ಇಷ್ಟ ಆಗುತ್ತೆ. ಯಾಕೆಂದ್ರೆ ಅದರೊಳಗೆ ಸಂಗೀತ, ಹಿಂದೂಸ್ತಾನಿ ಬಗ್ಗೆ ಅವರು ಬರೀ ಆರ್ಟಿಕಲ್ ಬರೋದಲ್ಲ, ಅದ್ರ ಬಗ್ಗೆ ತರಬೇತಿ ಪಡ್ಕೊಂಡು ಅದನ್ನು ಒಂದೊಂದು ಅಂಶನೂ ಅನುಭವಿಸಿ ಅದು ಬರ್ತಾರೆ. ಅದು ಪಂಡಿತ್ ರವಿಶಂಕರ್ ಬಗ್ಗೆ ಅಂತ ಹೇಳ್ತಾರೆ. ಅವ್ರ ಮಗನ ಹೆಸರು ರವಿಶಂಕರ್, ಉದಯ್ ಶಂಕರ್ ರವಿಶಂಕರ್ ಅಂತೇಳಿ. ಇದು ಯಾರ್ದು ಹೇಳಿ,
ಇವತ್ತು ದೈಹಿಕವಾಗಿ ಅವರು ನಮ್ಮೊಂದಿಗಿಲ್ಲ, ಆದ್ರೆ ಅವರ ವಿಚಾರಧಾರೆಗಳು ನಮ್ಮೊಂದಿಗೆ ಇದ್ದಾವೆ. ಏನ್ ಹೇಳ್ತೀರಾ?
ಸಿ ಖಂಡಿತ ಒಪ್ತೇನೆ. ಅವ್ರದ್ದು ಅನಾವರಣ ನೀವು ಓದಿದಾಗ ಈ ಹಿಂದೂ ಧರ್ಮದ ಬಗ್ಗೆ ಅವರು ಮಾಡಿರತಕ್ಕಂಥ ಸಂಶೋಧನೆ ಏನಿದೆ, ಆ ಸಂಶೋಧನೆಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ನಾವು ಎಷ್ಟೋ ಜನಕ್ಕೆ ನಮಗೆ ಹಿಂದೂಗಳಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನು ಅದನ್ನು ಸಾಕ್ಷಿ ಪುರಾವೆ ಸಮೇತ ಅವರು ಎನ್ ಸಿ ಆರ್ ಟಿಯಲ್ಲಿ ಪಿ ಎಚ್ ಡಿ ಮಾಡಬೇಕಾದ್ರೂ ಸಹಿತ ಅದನ್ನು ನೋಡಿಬಿಟ್ಟು ಅದು ಅನಾವರಣ ಅಂದ್ರೇ ಹೆಸರು ಬಿಚ್ಕೊಳೋದು ಅಂತೇಳಿ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅಂದರೆ ಒಬ್ಬ ಮನುಷ್ಯಂಗೆ ಅಷ್ಟು ಕೆಪಾಸಿಟಿ.
ತಾವು ಕೂಡ ಈಗ ಬೆಳಿಗ್ಗೆನೆ ಆಗಮಿಸಿ ನಾನು ಅಂತಿಮ ದರ್ಶನಕ್ಕಾಗಿ ಕಾಯ್ತಾ ಇದ್ದೀರಾ ಎಸ್ ಎಲ್ ಭೈರಪ್ಪನವರ ಅಂತಿಮ ದರ್ಶನಕ್ಕೆ. ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ? ಅಂದ್ರೆ ಅವರ ಪುಸ್ತಕಗಳನ್ನ ಎಷ್ಟ್ ಎಷ್ಟಾಗಿ ಯಾವ ಪುಸ್ತಕಗಳು ತಮ್ಗೆ ಅತಿ ಹೆಚ್ಚು ಇಷ್ಟ ಆಗುತ್ತೆ?
ನಮಗೆ ಅಷ್ಟು ಗೊತ್ತಿಲ್ಲ ಬಿಡಿ.
ಏನ್ ಹೇಳ್ತೀರಾ ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ? ಯಾಕೆಂತಂದ್ರೆ ಆ, ಈಗಾಗ್ಲೇ ಏನು ಅವರು ನಮ್ಮೊಂದಿಗಿಲ್ಲ ದೈಹಿಕವಾಗಿ, ಆದ್ರೆ ಅವರು ಮಾನಸಿಕವಾಗಿ ಅಂತಂದ್ರೆ ಅವರ ವಿಚಾರಧಾರೆಗಳ ಮೂಲಕ ನಮ್ಮ ಜೊತೆ ಇದ್ದಾರೆ.
ಹೌದು, ಯಾವಾಗಲೂ ಇರ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಚೆನ್ನಾಗಿ ಬರೆದಿದ್ದಾರೆ, ಎಲ್ಲ ಬುಕ್ಕು ಓದಿದ್ದೀವಿ. ಪಕ್ಕದೇ ಊರು ನಮ್ಮದು, ಅದಕ್ಕೋಸ್ಕರ.
ಯಾವ ಪುಸ್ತಕ ತಮಗೆ ಅತಿ ಹೆಚ್ಚು ಇಷ್ಟ ಅವರು?
ಪರ್ವ.
ಪರ್ವ. ಏನ್ ಹೇಳ್ತೀರಾ ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ? ಅವರು ಇವತ್ತು ದೈಹಿಕವಾಗಿ ನಮ್ಮೊಂದಿಗಿಲ್ಲ, ಆದ್ರೆ ಮಾನಸಿಕವಾಗಿ ಅವರ ವಿಚಾರಧಾರೆಗಳ ಮೂಲಕ, ಅವರ ಬರಹಗಳ ಮೂಲಕ ಅವರು ನಮ್ಮ ಜೊತೆ ಇರ್ತಾ ಇದ್ದಾರೆ, ಮುಂದೆ ಕೂಡ ಇರ್ತಾರೆ. ಏನ್ ಹೇಳ್ತೀರಾ?
ಅದೇ ಅವ್ರು ಇಲ್ದಲೇ ಇದ್ರು ಕೂಡ ಅವ್ರದ್ದು ಇದು ನೆನಪು ಮತ್ತು ಇದು ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ. ಯಾಕಂದರೆ ಅವ್ರು ಬರೆದಿರೋ ಬುಕ್ಸ್ ಆ ಆ ಥರ ಇದೆ. ಅವ್ರ ವಿಚಾರಗಳು ಅಷ್ಟೇ, ಯಾವಾಗಲೂ ರಾಷ್ಟ್ರೀಯತೆ ಅಂತ ಒಂಥರ ಮುಂಚೂಣಿನಲ್ಲಿದ್ದರು. ಆ ರಾಷ್ಟ್ರೀಯತೆ ವಿಚಾರ ಬಂದಾಗಂತೂ ಅವ್ರನ್ನ ಮೀರಿಸೋರೇ ಇಲ್ಲ ಲೇಖಕರಲ್ಲಿ. ಅಂಥ ಬಲಪಂಥೀಯ ಲೇಖಕರನ್ನ ನಾವು ಕಳ್ಕೊಂಡಿದ್ದೀವಿ, ತುಂಬ ನಷ್ಟ ಆಗಿದೆ. ಅವ್ರದ್ದು ಬುಕ್ಸು ಆಲ್ಮೋಸ್ಟ್ ಎಲ್ಲ ಓದಿದ್ದೀನಿ ನಾನು.
ಯಾವ ಪುಸ್ತಕ ತಮ್ಗೆ ಅತಿ ಹೆಚ್ಚು ಇಷ್ಟ?
ಈ ಇಂಥ ಇದು ಅಂತ ಏನಿಲ್ಲ, ಎಲ್ಲ ಬುಕ್ಸು ಫೇವ್ರೇಟ್ ಅಂದರೆ ನನಗೆ ಇದು ಆಟೋಬಯೋಗ್ರಫಿ ಅಂತ ಬಂದರೆ ಬಿತ್ತಿ ತುಂಬ ಇಷ್ಟ ಆಗುತ್ತೆ.
ಒಂದು ಫೇವ್ರೇಟ್.
ಆಮೇಲೆ ಪರ್ವ, ಆವರಣ ಅಂತೂ ಭಾರಿ ಚೆನ್ನಾಗಿದೆ.
ಹ್ಮ್
ಆಮೇಲೆ ಈಚೆ ಇತ್ತೀಚೆಗೆ ಶನಿವಾರ ತಾನೇ ಒಂದು ಸಾಕ್ಷಿ ಅಂತ ಒಂದು ಅದೊಂದಿರಲಿಲ್ಲ ಅಂದ್ಬಿಟ್ಟು ಅದೊಂದು ತೊಗೊಂಬಂದೆ ಬುಕ್ಕು.
ಓಕೆ, ಮಿಕ್ಕಿದೆಲ್ಲ ಇತ್ತು.
ನೋಡಿದ್ರೆ ಈ ಥರ ಮಿಕ್ಕಿದ್ದು ಇನ್ನೂ ಒಂದೆರಡಿಲ್ಲ, ಯಾನ ಒಂದಿಲ್ಲ.
ಕೆಲವು ಯಾನ ಯಾನ ಓದಿ ಸರ್, ತುಂಬಾ ಚೆನ್ನಾಗಿದೆ.
ಹಾಂ, ಯಾನ ಅದೇ ಅದು ಯಾನ ಓದಬೇಕು. ಅದೇ ಅದಕ್ಕೆ ಮುಂಚೆ ಇದೊಂದು ಸಾಕ್ಷಿ ತೊಗೊಂಡು ಓದೋಣ ಅಂತ ಶುರು ಮಾಡಿದ್ದೆ, ಅಷ್ಟೊತ್ತಿಗೆ ಈ ಥರ ಆಯಿತು.
ಎಸ್, ಆಯ್ತು, ಇನ್ನಷ್ಟು ಹೆಚ್ಚು
ಹಾಂ, ಅವ್ರ ನೆನಪಲ್ಲೇ ಪೂರ್ತಿ ಓದಿ ಕಂಪ್ಲೀಟ್ ಮಾಡ್ತೀನಿ.
ಎಸ್ ಇನ್ನಷ್ಟು ಪುಸ್ತಕಗಳನ್ನು ಓದಿ ಒಳ್ಳೇದಾಗ್ತದೆ.
ಹ್ಞೂ, ಖಂಡಿತ ಖಂಡಿತ.
ಏನು ಅವ್ರ ಕೃತಿಗಳ ಬಗ್ಗೆ ಮಾತಾಡೋಕ್ಕೆ ಎರಡನೇ ಮಾತಿಲ್ಲ. ಅವರೊಬ್ಬ ಮೇಲುಮಟ್ಟದ ಬರಹಗಾರರು. ನಾವು ಅವರ ಕಾದಂಬರಿಗಳಿಂದ ಬಹಳಷ್ಟು ಇನ್ಸ್ಪಿರೇಷನ್ ಪಡೆದಿದ್ದೀವಿ.
ಹ್ಮ್
ಬಟ್ ಏನಂದ್ರೆ ಒಂದು ವಿಷಾದ ಅಂತ ಹೇಳ್ಬೇಕಂತಂದ್ರೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಡಬೇಕಾಗಿತ್ತು.
ಜ್ಞಾನಪೀಠ ಪ್ರಶಸ್ತಿ ಬರಬೇಕಿತ್ತು ಅಂತ ತಮಗಿದೆ.
ಹಾಂ, ಬರಬೇಕಾಗಿತ್ತು, ಕಂಪಲ್ಸರಿ ಕೊಡಬೇಕಾಗಿತ್ತು. ಯಾಕಂದ್ರೆ ನಾವು ಭಾಳಷ್ಟು ಬೇರೆ ಬರಹಗಾರರ ಪುಸ್ತಕಗಳೆಲ್ಲ ಓದಿದ್ದೀವಿ. ಬಟ್ಟು ಆ ಈ ಬ ಅವರೆಲ್ಲರಿಗಿಂತ ಒಂದು ಕ ಮೇಲು ಮಟ್ಟದ ಬರಹಗಾರರು ಭೈರಪ್ಪನವರು. ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಡದೇ ಇರೋದು ಒಂದು ವಿಷಾದಕರ ವಿಚಾರ ಅಂತ ಹೇಳ್ತೀವಿ. ಓಕೆ,
ಅಲ್ಲ, ಒಳ್ಳೆ ವಿಚಾರ. ಯಾಕೆಂದ್ರೆ ಕೊನೆಯದಾಗಿ ಚಂದ್ರಶೇಖರ್ ಕಂಬಾರ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತದ್ದು ಕನ್ನಡದಲ್ಲಿ. ಆ ಈಗ ಎಸ್ ಎಲ್ ಭೈರಪ್ಪನವ್ರಿಗೆ ಬರಲಿ ಅಂತ ತಾವು ಆಶಿಸ್ತಾ ಇದ್ದೀರಾ, ಒಳ್ಳೆ ವಿಚಾರ. ಆದ್ರೆ ಹಾಗೇನೆ ಅವರ ಕೃತಿಗಳಲ್ಲಿ ಯಾವ ಕೃತಿ ನಮಗೆ ಅತಿ ಹೆಚ್ಚು ಇಷ್ಟ ಆಗುವಂತ,
ತುಂಬ ಯಾವುದೋ ಅಂತ ಒಂದು ಮೆನ್ಷನ್ ಮಾಡೋದಕ್ಕಿಲ್ಲ.
ಅಲ್ಲ ಒಂದು ಫೇವ್ರೇಟ್
ವಂಶವೃಕ್ಷ ಚೆನ್ನಾಗಿದೆ.
ಎಲ್ಲ ಓದಿದ್ದೀರಾ ಸಾಮಾನ್ಯವಾಗಿ?
ಓದಿದ್ದೀವಿ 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 ಎಲ್ಲ ಪುಸ್ತಕಗಳನ್ನು ಓದಿದ್ದೀವಿ. ನಾಯಿ ನೆರಳು ಚೆನ್ನಾಗಿದೆ, ಸಾಕ್ಷಿ.
ಸಾರ್ಥ, ಮಂದ್ರ, ಅಂಚು, ತಂತು, ಕವಲು, ಮತದಾನ, ಜಲಪಾತ, ಬೆಳಕು ಮೂಡಿತು, ಗತಜನ್ಮ ಮತ್ತೆರಡು ಕಥೆಗಳು, ಯಾನ ಎಲ್ಲ ಕೃತಿಗಳನ್ನು ಮುಗಿಸಿದ್ದಾಗಿದೆ.
ಕೆಲವೊಂದು
ಉತ್ತರಕಾಂಡ ಒಂದು ಮಿಕ್ಕಿದೆ ಈಗ ಲಾಸ್ಟ್.
ಉತ್ತರಾಖಂಡ. ಓಕೆ, ಯಾವ ತಮಗೆ ಅತಿ ಹೆಚ್ಚು ಅಂದ್ರೆ ಒಂದು ಫೇವ್ರೇಟ್ ಅಂತ ಒಂದು ಗೃಹಭಂಗ ಯಾವಾಗಲೂ ಫೇವ್ರೇಟ್.
ಗೃಹಭಂಗ ಯಾವಾಗಲೂ ಫೇವ್ರೇಟ್. ಒಂದ್ಸಲ ಅಲ್ಲ ಹತ್ತು ಸಲ ಓದಿಸ್ಕೊಂಡ್ರು ಮನುಷ್ಯನ ಬಿಡದೇ ಹೋಗ್ತಕ್ಕಂಥ ಕೃತಿ ಅಂದ್ರೆ ಗೃಹಭಂಗ.
ಮತ್ತೆ
ನಮ್ಮ ಮೊಟ್ಟ ಮೊದಲ ಓದಿದ್ದು ಭೈರಪ್ಪನವರ ಮೊಟ್ಟಲ ಫಸ್ಟ್ ಓದಿದ್ದು ಅಂದ್ರೆ ಗೃಹಭಂಗ. ಅದು ತುಂಬಾ ತುಂಬಾ ಮನುಷ್ಯನ ಸೆಳಿತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಕೃತಿ ಅಂದ್ರೆ ಅದೇನೆ.
ಮತ್ತೆ ಮತ್ತೆ ಓದೋಣ ಅಂತ ಅನ್ಸುತ್ತೆ.
ಹಾಗೆ ಮತ್ತೆ ಮತ್ತೆ ಓದೋಣ ಅಂತ ಮತ್ತೆ ಅವ್ರದ ಸ್ವಂತ ಕೃತಿ ಬಿತ್ತಿ ಆತ್ಮಕಥನ, ಅದು ಕೂಡ ಅಷ್ಟೇ ವಿಚಾರಶೀಲವಾಗಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಯಾವ ರೀತಿ ಬೆಳೆದು ಬರೋದಕ್ಕೆ ಕಾರಣ ಇದೆ ಅನ್ನೋದನ್ನ ತಾವು ತಮ್ಮ ಆತ್ಮಕಥೆಯೊಳಗೆ ಜೀವನ ಚರಿತ್ರೆಯನ್ನೇ ಬರೆದಿದ್ದಾರೆ ಅವರು. ಅದು ಕೂಡ ನಾವು ಓದಿದ್ದಾಯ್ತು.
ಏನ್ ಹೇಳ್ತೀರಾ ಭೈರಪ್ಪನವ್ರ ಬಗ್ಗೆ ವಿಶೇಷವಾಗಿ?
ತುಂಬಾ ತುಂಬಾ ಮೇರು ಮಟ್ಟದ ವ್ಯಕ್ತಿತ್ವ, ಅತ್ಯುನ್ನತ ಮಟ್ಟದ ಸಾಹಿತ್ಯಕಾರರು, ಕಾದಂಬರಿಕಾರರು, ತುಂಬಾ ಒಳ್ಳೆ ನೇರ ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಯಾವುದೇ ವಿಚಾರನ ಹೇಳೋದಕ್ಕೂ ಹಿಂದೆ ಮುಂದೆ ನೋಡದೇ ಇರ್ತಕ್ಕಂಥ ವ್ಯಕ್ತಿತ್ವ, ತುಂಬಾ ನಮ್ಗೆ ಇಷ್ಟವಾದಂಥವರು ಮತ್ತು ನಮ್ಮ ಕೆಲವು ಸ್ವಂತ ವಿಚಾರಗಳಲ್ಲಿ ಮಾರ್ಗದರ್ಶಕರು ಮತ್ತು ಗುರು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಇವತ್ತು ಅಂತಿಮ ದರ್ಶನಕ್ಕೆ ಬಂದಿದ್ದೀರಾ, ಭೈರಪ್ಪನವರ ಅಂತಿಮ ದರ್ಶನ, ಏನ್ ಹೇಳ್ತೀರಾ?
ಹೌದು ಸರ್, ಹೌದೌದೌದು. ಇವತ್ತು ಹೇಳೋದಕ್ಕಿಂತ ನೋವೇ ತುಂಬ ಜಾಸ್ತಿ ಆಗಿದೆ. ಕರ್ನಾಟಕ ಮಾತೆ ಅಲ್ಲ, ಭಾರತ ಮಾತೆಯೇ ಅಳ್ತಾ ಇದ್ದಾಳೆ ಅಂತ ನಾವು ಹೇಳ್ಬೋದು.
ಹ್ಮ್
ಯಾಕಂದ್ರೆ ಇಂಥ ಅಮೋ ಒಳ್ಳೆ ಸಾಹಿತಿಯನ್ನ, ದೊಡ್ಡ ಸಾಹಿತಿಯನ್ನ ನಾವು ಕಳ್ಕೊಂಡಿದ್ದೇವೆ. ಆ ಕಲಾ ಸರಸ್ವತಿಯೇ ಇವತ್ತು ಅಳ್ತಾ ಇದ್ದಾಳೆ ಅಂದ್ರೆ ಅದನ್ನ ನಾವು ಒಪ್ಕೋಬೇಕಾಗುತ್ತೆ. ಈಗಿನ ಯುವ ಪೀಳಿಗೆಗೆ ನಾನೊಂದು ಮಾತು ಹೇಳ್ತೀನಿ, ನೀವು ಯಾವುದೇ ಕ್ಷೇತ್ರದಲ್ಲಿ ಇರಿ, ಯಾವುದೇ ಇದರಲ್ಲಿರಿ, ಅಥವಾ ಸ್ಪೋರ್ಟ್ಸಲ್ಲಿರಿ, ಸಂಗೀತದಲ್ಲಿರಿ, ಅಥವಾ ಸಾಹಿತ್ಯದಲ್ಲಿರಿ, ನೀವು ಯಾವುದ್ರಲ್ಲೇ ಹೋದ್ರೂ ಎಸ್ ಎಲ್ ಭೈರಪ್ಪನವರದ್ದು ಕಾದಂಬರಿ ಸಿಗುತ್ತೆ ನಮಗೆ. ಹೇಗೆ ಅಂತಂದರೆ, ನೀವು ಸಂಗೀತ ಏನಾದರೂ ಕಲಿತಾ ಇದ್ರೆ ಮಂದ್ರ ಓದಿ, ಅಥವಾ ನೀವೇನಾದರೂ ಸಾಂಸಾರಿಕದ ಬಗ್ಗೆ ಯೋಚನೆ ಮಾಡೋದಾದ್ರೆ ಗೃಹಭಂಗ ಓದಿ, ಅಥವಾ ನೀವೇನಾದರೂ ಕುಸ್ತಿಪಟು ಆಗಿದ್ರೆ ಭೀಮಕಾಯ ಓದಿ.
ಹ್ಮ್
ಇಷ್ಟು ನೀವು ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ ಸರ್, ಅದರಲ್ಲೆಲ್ಲ ನೀವೇನಾದರೂ ಲಾಯರ್ ಆಗಿದ್ರೆ ಸಾಕ್ಷಿ ಓದಿ. ಇಂಥ ನೀವು ಯಾವುದೇ ಕ್ಷೇತ್ರದಲ್ಲೂ ಹೋದ್ರೂ ಸಿಗೋಂಥ ಏಕೈಕ ನಮ್ಮ ಸಾಹಿತಿ ಅಂದರೆ ಎಸ್ ಎಲ್ ಭೈರಪ್ಪನವರು. ಈಗಿನ ಯುವ ಪೀಳಿಗೆಗೆ ಏನು ಬೇಕು ಅನ್ನೋದನ್ನ ಅವರು ಮುಂಚೆನೆ ಬರೆದು ತಿಳಿಸಿದ್ದಾರೆ. ಅವರೇ ಒಂದ್ಸಾರಿ ಹೇಳಿದ್ರು, ನನಗೆ ಇವತ್ತಿಂದ ಭಯ ಇಲ್ಲ, ಈ ಪುಸ್ತಕಗಳನ್ನೆಲ್ಲ ನಾನು ಕೃತಿ ಮಾಡಿದ್ದೀನಿ, ಆದರೆ ಇವತ್ತು ನಮ್ಮ ಹತ್ರ ಇರುತ್ತೋ ಇರಲ್ವೋ ಅನ್ನೋದು, ಇವ್ರು ಓದ್ತಾರೆ ಅನ್ನೋದು ನನಗಿದಿಲ್ಲ. ಇದಕ್ಕೆ ಇನ್ನೂರು ವರ್ಷ ಆದರೆ ಈ ಈ ಪುಸ್ತಕಗಳೆಲ್ಲ ಸಿಗುತ್ತಾ ಅಥವಾ ಇರುತ್ತಾ ಅಂತ. ಆದರೆ ನಾನು ಸಾಕ್ಷಾತ್ತಾಗಿ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಪಣ ತೊಟ್ಟು ನಿಂತು ಅವ್ರ ಕೃತಿಗಳನ್ನ ನಾವು ಓದ್ತಾ ಬಂದರೆ ಇನ್ನೂರು ವರ್ಷ ಅಲ್ಲ, ಭಾರತ ಮಾತೆ ಎಲ್ಲಿವರೆಗೂ ಇರ್ತಾಳೋ ಅಲ್ಲಿವರೆಗೂ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು ಸ್ಥಿರವಾಗಿ ನಮ್ಮ ಜೊತೆ ಇರುತ್ತೆ. ಇಷ್ಟು ಮಾತು ಹೇಳ್ತೀನಿ. ನಮಸ್ಕಾರ.
ಓಕೆ, ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಏನಾದರೂ ಹೇಳ್ತೀರಾ?
ಜ್ಞಾನಪೀಠ ಪ್ರಶಸ್ತಿಗಿಂತ ಅವ್ರಿಗೆ ಸರಸ್ವತಿ ಸಮ್ಮಾನೇ ಬಂದಿದೆಯಲ್ಲ ಸರ್.
ಹ್ಮ್ ಅದೇ
ಆ ನಾ ಅವ್ರನ್ನ ಎಷ್ಟೋ ಜನ ಅವ್ರನ್ನ ಇದು ಮಾಡ್ಕೊಂಡಿದ್ದವರು ಇದ್ದಾರೆ, ಒಳ್ಳೆ ರೀತಿನಲ್ಲಿ ಅವರು ಕೃತಿಗಳನ್ನ ಒಪ್ಕೊಂಡಿರೋರು ಇದ್ದಾರೆ, ಅವ್ರನ್ನ ಅವಹೇಳನ ಮಾಡಿರೋರು ಇದ್ದಾರೆ. ಆದರೆ ಅವರು ಅಂತ ಆಳಕ್ಕೆ ಹೋಗಿ ಈಗ ಉತ್ತರಾಖಂಡ ಎಂತೆಂಥ ಅವ್ರ ಕೃತಿಗಳನ್ನ ಬರೆದಿದ್ದಾರೆ ಸರ್. ತಂತು, ಉತ್ತರಾಖಂಡ, ಜಲಪಾತ, ಅವನ್ನೆಲ್ಲ ಓದಿ ನೋಡಿ. ಯ ಒಂದನ್ನ ಒಂದು ಒಳ್ಳೇದಿದ್ರೆ ಅದ್ರ ಬಗ್ಗೆ ಕೆಟ್ಟದ್ದು ಹೇಳೋರು ಬೇಕಾದಷ್ಟು ಜನ ಇರ್ತಾರೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಇನ್ ಹೌದು, ಏನೇ ಇದ್ರು ನೇರವಾಗಿ ಬರಿತಾ ಇದ್ರು.
ಏನೇ ಇದ್ರು ನೇರವಾಗಿ ಬರೀತಿದ್ರು.
ಎಸ್ ಎಲ್ ಭೈರಪ್ಪ ಅಂದ್ರೆ ಆ, ಸಂತೆ ಶಿವಾರದ ಲಿಂಗಣ್ಣಯ್ಯನವರ ಮಗ ಎಸ್ ಎಲ್ ಭೈರಪ್ಪ ಅಂತ ಹೇಳ್ತಾರೆ. ಇವತ್ತು ಸಂತೆ ಶಿವಾರ ಎಲ್ಲಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವತ್ತು ಎಲ್ಲರೂ ಬೇಕಾದ್ರೆ ಗೂಗಲಲ್ಲಿ ಹುಡುಕ್ತಾರೆ. ಆದ್ರೆ ನಾವು ಭಾರತೀಯರಾಗಿ ಇಂಥ ಭಾರತದ ಮೇರು ಪರ್ವತದ ಸಾಹಿತ್ಯವನ್ನ ನಾವು ಉಳಿಸ್ಕೊಳ್ಳೋದು ಹೇಗೆ ಅಂತಂದ್ರೆ ಅವ್ರ ಕೃತಿಗಳನ್ನ ಓದಿ. ಈಗಿನ ಯುವ ಪೀಳಿಗೆಗಳು ಅವ್ರ ಕೃತಿಗಳನ್ನ ಓದ್ಬೇಕು, ಅದನ್ನ ಕಾರ್ಯರೂಪಕ್ಕೆ ತರಬೇಕು. ನೀವು ಮತದಾನ ಓದಿ ಸರ್, ನೀವು ರಾಜಕೀಯದಲ್ಲಿದ್ರೆ ಎಷ್ಟೋ ನಮ್ಗೆ ಜ್ಞಾನ ವೃದ್ಧಿಸುತ್ತೆ. ನೀವು ಮನೇಲಿದ್ರು ಸರಿ, ನೀವೆಲ್ಲ ಒಂದು ದಿವಸ ಒಂದು ಒಬ್ಬ ಒಂದು ಪುಸ್ತಕ ಓದಿ, ನಮ್ ನಮ್ ಜೊತೆ ಸದಾ ಎಸ್ ಎಲ್ ಭೈರಪ್ಪನವ್ರು ಇರ್ತಾರೆ.
ಒಂದು ಮೂರು ದಿನದಿಂದ ವಿಚಾರ ಮಾಡಿದ್ದೆ, ಇವ್ರದ್ದೆಲ್ಲ ಬುಕ್ಕ ಓದಾಯಿತು, ಇನ್ನೊಂದು ಸ್ವಲ್ಪ ಉಳಿದಿರೋದು. ನೆಕ್ಸ್ಟ್ ಏನು ಓದಬೇಕು, ನನಗೆ ಯಾವ ಸಾಹಿತಿನೂ ಒಗ್ಲಿಲ್ಲ ಬುಕ್ಗಳು ಓದೋಕೆ ಹೋದರೆ. ಇನ್ನು ಮುಗೀತಲ್ಲ, ಇನ್ನೂ ಬರೀಬೇಕಿತ್ತಲ್ಲ ಇವರು, ನಂಗೆ ಇಷ್ಟೇ ಸಾಲಲ್ಲಲ್ಲ, ನನಗೋಸ್ಕರನೇ ಬರ್ದಾರೇನೋ ಅನ್ನಿಸ್ತಾ ಇತ್ತು. ಆಮೇಲೆ ಅವ್ರದ್ದು ಯಾವುದೇ ಕೃತಿ ಓದಿದ್ರೂ ಕೂಡ ಇದೇ ಬೆಸ್ಟ್, ಇದೇ ಬೆಸ್ಟು ಅನ್ನೋ ಫೀಲು ಸರ್ ಅವ್ರದ್ದು. ಯಾವುದೇ ಅವ್ರ ಬಗ್ಗೆ ಒಂದು ಇದೇ, ಅವ್ರ ದಾಟು ಓದ್ನ ಅವರೆಲ್ಲ ಕೃತಿಗಳಲ್ಲಿ ದಾಟುನೇ ಬೆಸ್ಟ್, ತಂತು ಓದಿದ್ನ ಅವರೆಲ್ಲ ಕೃತಿಗಳಲ್ಲಿ ತಂತುನೇ ಬೆಸ್ಟ್, ಆ ಥರ ಅವರು ಫೀಲ್ ಕೊಡೋರು. ಯಾನ ಕೃತಿ ಬರೆದಿದ್ದಾರೆ, ಹತ್ತು ಸಾವಿರ ವರ್ಷಗಳ ಯಾನ ಅದು. ಅದೇ ಭಾವನೆಯಲ್ಲೇ ಇದ್ದೀನಿ ಸರ್. ಆ ಯಾನ ಕೈಗೊಂಡವ್ರು ಇವರೇ. ಹತ್ತು ಸಾವಿರ ಯಾನಕ್ಕೆಲ್ಲ ಹೋಗಿದ್ದಾರೆ, ಯಾವುದೋ ಸಂಶೋಧನೆಗೆ ಹೋಗಿದ್ದಾರೆ ಅನ್ನೋ ಭಾವನೆಯಲ್ಲೇ ಇದ್ದೀನಿ. ಅವ್ರ ಬಗ್ಗೆ ಒಂದೆರಡು ಲೈನ್ ಬರೆದಿದ್ದೆ ಆವರಣ ಓದಿದಾಗ, ಈ ಟಿಪ್ಪು ಅವ್ರ ಬುಕ್ ಓದಾಗ, ಯಾವುದೋ ಕೆಲವೊಂದು ಬುಕ್ಗಳು ಓದಾಗ.
ಅವ್ರ ಅವ್ರ ಬಗ್ಗೆ ಕೆಲವೊಂದು ಟೀಕೆಗಳಾಗಲಿ, ವಿವಾದ ವಾದ ವಿವಾದ ಆಗಲಿ ಇರೋದ್ರಿಂದ ನಡೆದ ಘಟನೆಗಳೆಲ್ಲವೂ ಪ್ರಿಯವಾಗಿರಲು ಸಾಧ್ಯವಿಲ್ಲ. ಕೇವಲ ಪ್ರಿಯವಾದದ್ದನ್ನೇ ಬರೆಯಲು ಇವರು ನಕಲಿ ಬರಹಗಾರರಲ್ಲ. ಆಮೇಲೆ ಅವ್ರ ಬುಕ್ಕಿಗೆ ಎಲ್ಲೇ ಹೋದರೂ ಡಿಸ್ಕೌಂಟ್ ಇಲ್ಲ ಸರ್. ಅದು ನೋಡಿದಾಗ ಅನ್ನಿಸ್ತು, ಇವ್ರು ಬರೆಯೋ ವಿಷಯಗಳಲ್ಲಿ ಯಾವುದೂ ಕಟ್ಟಿಲ್ಲ, ಇವ್ರ ಬುಕ್ಕಿಗೆ ಡಿಸ್ಕೌಂಟು ಇಲ್ಲ. ಉತ್ಕೃಷ್ಟವಾದ ಸಾಹಿತ್ಯ ಸರ್ ಅವ್ರದ್ದು. ಅದು ಯಾವುದೋ ಸುಮ್ಮನೆ ಬುಕ್ ಓದೋರಿಗೆ ಅವರು ತಲುಪಲ್ಲ. ಅದರ ಆಳ, ರುಚಿ, ಆಸಕ್ತಿ ಇದ್ದರೆ ಮಾತ್ರ ಅವ್ರ ಬಗ್ಗೆ, ಆ ಬುಕ್ಕಿನ ಬಗ್ಗೆ, ಆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದ್ದರೆ ಮಾತ್ರ ಓದೋಕ್ಕೆ ಸಾಧ್ಯ. ಯಾವುದೋ ಟೈಮ್ ಪಾಸಿಗೆ ಓದ್ತೀನಿ ಆ ಥರ ಎಲ್ಲ ಸಾಧ್ಯ ಇಲ್ಲ ಅವ್ರ ಬುಕ್ ಓದೋಕ್ಕೆ. ಆಮೇಲೆ ಯಾವುದೇ ಬುಕ್ ಓದಿದ್ರು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಕ್ಯೂರಿಯಾಸಿಟಿ ಇರೋಂಥ ಬುಕ್ಗಳು. ಆದರೆ ಇವ್ರ ಬುಕ್ ಆ ಥರ ಇಲ್ಲ ಸರ್. ಏನು ಓದ್ತಾ ಇದೀವಿ ಅನ್ನೋ ಚಿಂತನೆಗೆ ತೊಡಗಿಸ್ತಿತ್ತು ಇವ್ರ ಬುಕ್ಕು. ನನ್ ಬಂದರೆ ಓದಾಗ ಅನಿಸ್ತು, ಮುಂದೆ ಏನಿದೆ ಅನ್ನೋದು ನನ್ಗೆ ಅನಿಸ್ತಾ ಇರಲಿಲ್ಲ. ಓ, ಏನು ಓದಿದೆ ನಾನು, ಏನು ಓದಿದೆ ನಾನು, ಇದು ಯಾಕೆ ಹಿಂಗೆ, ಈ ಪಾತ್ರ ಯಾಕೆ ಹಿಂಗೆ, ಅವ್ರನ್ನ ಭೇಟಿ ಆಗಬೇಕು, ನಾನು ಕೇಳಬೇಕು, ಇದನ್ನ ಯಾಕೆ ಬರೆದ್ರು. ನನ್ನ ಕೊನೆ ಆಸೆ ಇತ್ತು ಅವ್ರನ್ನ ಒಂದು ಸಲನಾದರೂ ಅವ್ರೇನು ಮಾತಾಡೋದು ಬೇಡ, ಏನೂ ಬೇಡ, ಬರೀ ಅವ್ರ ಪಾದ ಸ್ಪರ್ಶ ಮಾಡಿ ಬರ್ಬೇಕಂತೇಳಿ. ಅದು ಸಾಧ್ಯ ಆಗಲಿಲ್ಲ ಕೊನೆಗಳಿಗೆ. ಬಟ್ ಅವರು ಯಾನ ಕೈಗೊಂಡಿದ್ದಾರೆ ಸರ್, ಹತ್ತು ಸಾವಿರ ವರ್ಷಗಳ ಯಾನ ಕೈಗೊಂಡಿದ್ದಾರೆ. ಆ ಯಾನದಲ್ಲಿ ಏನೋ ಸಂಶೋಧನೆ ನಡೆಸ್ತಾ ಇದ್ದಾರೆ ಅನ್ನೋ ಭಾವನೆಯಲ್ಲೇ ಬರ್ತೀವಿ ಸರ್. ಆದರೆ ಅವ್ರ ಸಾಹಿತ್ಯ ಇನ್ನೂ ಬರಿಬೇಕಿತ್ತು, ಅದು ನಮ್ಗೆ ಸಾತಿಲ್ಲ
ನಮ್ಮ ಕೆಲವರು ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಹೇಳ್ತಾರೆ, ಅಂತಂದ್ರೆ ಜ್ಞಾನಪೀಠ ಪ್ರಶಸ್ತಿ ಬರ್ಬೇಕಿತ್ತು ಅವರಿಗೆ ಅಂತ. ಆ, ತಾವೇನ್ ಹೇಳ್ತೀರಾ ಅದ್ರ ಬಗ್ಗೆ?
ಸರ್. ನನ್ಗನ್ಸುತ್ತೆ ಅವರು ಎಲ್ಲ ಪ್ರಶಸ್ತಿನೂ ಮೀರಿದವರು ಸರ್. ಅವ್ರಿಗೆ ಈಗ ಭಾರತ ರತ್ನ, ಗಾಂಧಿಯವ್ರಿಗೆ ಯಾಕೆ ಭಾರತ ರತ್ನ ಕೊಟ್ಟಿಲ್ಲ ಸರ್? ಕೆಲವೊಂದು ಪ್ರಶಸ್ತಿಗಳನ್ನು ಪಡೆದಾಗ ಆ ವ್ಯಕ್ತಿ ಮೌಲ್ಯ ಪ್ರಶಸ್ತಿ ಪಡೆದೇನೆ ಇನ್ನೂ ಜಾಸ್ತಿ ಐತೇನೋ ಅನಿಸ್ತಿದೆ ನನ್ಗೆ ವೈಯಕ್ತಿಕವಾಗಿ. ಅವ್ರಿಗೆ ಯಾವ ಪ್ರಶಸ್ತಿನೂ ಬೇಡ ಸರ್. ಜ್ಞಾನ ಅವ್ರು ಯಾವ ಆಧಾರ ಮ್ಯಾಗ ಆಯ್ಕೆ ಮಾಡ್ತಾರೆ ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಹೆಂಗೆ ಗಾಂಧಿ ಮಾತ್ರ ಮಾ ಭಾರತ ರತ್ನ ಪಡಿಲಿಲ್ಲ ಅಂದರೂ ಯಾವ ಸ್ಥಾನದಲ್ಲಿದ್ದಾರೋ ಅದಕ್ಕಿಂತ ಉನ್ನತ ಸ್ಥಾನನೇ ಇದೆ ಸರ್ ಇವ್ರಿಗೆ.
ಆದ್ರೂ ಬರ್ಬೇಕಿತ್ತು ಅಂತ ಅನ್ಸಲ್ವಾ ತಮ್ಗೆ? ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಒಂದು ಅತ್ಯುನ್ನತವಾದಂಥ ಪ್ರಶಸ್ತಿ.
ಅಂದರೆ ಅವ್ರು ಯಾವ ಆ ಥರ ಅವ್ರು ಯಾವುದನ್ನೂ ಆಸೆ ಪಟ್ಟವರಲ್ಲ ಸರ್. ಅವರೇ ಒಂದು ಪುಸ್ತಕದಲ್ಲಿ ಹೇಳ್ತಾರೆ, ಈಗ ಒಂದು ಮೂರ್ತಿಗೆ ಉತ್ಸವ ಅದಕ್ಕೆ ಇದ್ರ ಜಾಸ್ತಿ ಆದಷ್ಟು ಅದ್ರ ಮೂಲ ಮೌಲ್ಯವನ್ನು ಕಳ್ಕೊಳ್ಳುತ್ತೆ ಅನ್ನೋ ಥರ ಅವ್ರು ಆ ಥರ ವ್ಯಕ್ತಿತ್ವ ಸರ್. ಅವ್ರ ಮೂಲ ಮೂಲ ಬೆಲೆ ಏನಿದೆಯಲ್ಲ ಅದನ್ನ ಯಾವುದೋ ಒಂದು ಪಡ್ಕೊಂಡು ಅವ್ರಿಗೆ ಆ ಬೆಲೆ ಬೇಕಾಗಿಲ್ಲ ಸರ್. ಅವ್ರ ಮೂಲತನೇ ಅವ್ರಿಗೆ ಆ ಬೆಲೆ ಇದೆ.
ಏನ್ ಹೇಳ್ತೀರಾ ಸರ್ ಈಗ ಎಸ್ ಎಲ್ ಭೈರಪ್ಪನವರ ಬಗ್ಗೆ? ಈ ಒಂದು ಸಂದರ್ಭದಲ್ಲಿ?
ಈಗ ನೋಡಿ, ಎಸ್ ಎಲ್ ಭೈರಪ್ಪನವರಿಗೆ ಡಾಕ್ಟರೇಟ್ ಸಿಕ್ಕಿದ್ದು ಸತ್ಯ ಮತ್ತು ಸೌಂದರ್ಯ ಅನ್ನೋ ವಿಷಯದ ಬಗ್ಗೆ. ಆ್ಯಂಡ್ he lived. ಅವರು ಎಂಟರ್ಟೈನ್ಮೆಂಟ್ ಬರಿತಾ ಇರಲಿಲ್ಲ, ಅವರು ಸಾಮಾಜಿಕ ಸತ್ಯವನ್ನು ತೋರ್ಸಕ್ಕೆ ಬರಿತಿದ್ರು, ಐತಿಹಾಸಿಕ ದುರಂತಗಳನ್ನ ತೋರ್ಸಕ್ಕೆ ಬರಿತಾ ಇದ್ರು. ಆಮೇಲೆ ಆಂತರ್ಯದ ಸತ್ಯವನ್ನು ಎಚ್ಚರಿಸೋಕ್ಕೆ ಬರೀತಾ ಇದ್ದಿದ್ದು. ನಾವು ಚಿಕ್ಕಂದಿನಲ್ಲಿ ಅವರ ಪುಸ್ತಕಗಳನ್ನ ನೋಡಿಕೊಂಡು ಬೆಳೆದವರು, ಓದಿದವರು. ನನ್ನ ಅದೃಷ್ಟ, ನನ್ನ ಎರಡು ಪುಸ್ತಕಗಳಿಗೆ ಅವರು ಮುನ್ನುಡಿ ಬರ್ಕೊಟ್ರು. ಒಂದು ಹಸಿರು ಹಂಪೆ ಅಂತೇಳಿ, ಇನ್ನೊಂದು ಯೋಧನ ಮನ ಅಂತೇಳಿ. ಆಮೇಲೆ ಅದನ್ನು ನಾನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದೆ, ಹಸಿರು ಹಂಪೆನ ಎವರ್ಗ್ರೀನ್ ಹಂಪಿ ಅಂತೇಳಿ. ಹೋದ ವರ್ಷ ಮಂಗಳೂರಲ್ಲಿ ಅವರೇ ಬಿಡುಗಡೆ ಮಾಡಿದರು.
ಹ್ಮ್ ಹ್ಮ್
ಸೊ ನನ್ನ ಅದೃಷ್ಟ ಅಂತ ಹೇಳಬೇಕು.
ಬಹಳ ಸಂತೋಷದ ವಿಚಾರ ತಮ್ಗದು.
ಹೌದು ಹೌದು, ಅವ್ರ ಮನೆಗೆ ಹೋಗಿರ್ತೀನಿ ಹೋಗ್ತಿರ್ತೀನಿ. ಭಾಳ ಶಿಸ್ತಿನ ವ್ಯಕ್ತಿ. ಅಂದರೆ ಅವರ ಮುಖದಲ್ಲಿ ಎಕ್ಸ್ಪ್ರೆಷನ್ ಕಾಣದೇ ಇದ್ದರೂ ಭಾಳ ನನ್ನ ಜೊತೆ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ತಿದ್ದೆ ಫ್ಲೈಯಿಂಗ್ ಬಗ್ಗೆ. ಆ ಇಲ್ಲಿಂದ ಸಿಂಗಾಪುರಿಗೆ ಎಷ್ಟು ಗಂಟೆ ಆಗುತ್ತೆ, ಎಷ್ಟು ಫ್ಯೂಲ್ ತೊಗೊಂಡು ಹೋಗ್ತೀರಿ, ಎಮರ್ಜೆನ್ಸಿ ಆದರೆ ಎಲ್ಲಿ ಲ್ಯಾಂಡ್ ಮಾಡ್ತೀರಿ, ಅವು ಅವರಿಗಿರೋ ಒಂದು ಆಸಕ್ತಿ ಬೇರೆ ಬೇರೆ ವಿಷಯಗಳಲ್ಲಿ, ಅವರ ಆಳ ಮತ್ತು ಅಗಾಧತೆ ಅವರ ಪುಸ್ತಕಗಳಲ್ಲಿ ಹೊರಬಂತು. ನೋಡಿ, ಅವರು ಪರ್ವ ಬರೆದಾಗ ನಾವೆಲ್ಲ ಮಹಾಭಾರತ ಓದಿದ್ದೀವಲ್ಲ, ಚಿಕ್ಕಂದಿಂದಲೂ ಓದಿದ್ದೀವಿ.
ಹ್ಮ್ ಹೌದು.
ಅವರ ಮಹಾಭಾರತ ಜನಸಾಮಾನ್ಯರ ಮಹಾಭಾರತ, ಒಬ್ಬ ಜನಸಾಮಾನ್ಯರ ಕಣ್ಣಿಗೆ ಹೇಗೆ ಕಾಣುತ್ತೆ ಅಂತೇಳಿ. ನನ್ನ ಪುಸ್ತಕ ಅವ್ರು ಯಾಕೆ ಮೆಚ್ಕೊಂಡು ಅಂದರೆ, ನಾನು ಹಸಿರು ಹಂಪೆ ಜನಸಾಮಾನ್ಯರ ಕಥೆಗಳು ಅಂತ ಬರೆದಿತ್ತು. ಅಂದರೆ ನಾವು ರಾಜರ ಬಗ್ಗೆ, ಕೃಷ್ಣದೇವರಾಯರ ಬಗ್ಗೆ, ವಿಜಯನಗರದ ಬಗ್ಗೆ ಬರೀಬೇಕಾದ್ರೆ everything is in superlative.
ಹೌದು.
But ನಾನು ಬರೆದಿದ್ದು ಒಬ್ಬ ಸೈನಿಕ ಆಗಿದ್ದ, ಒಬ್ಬಳು ನರ್ತಕಿ ಆಗಿದ್ಲು, ಒಬ್ಬ ವ್ಯಾಪಾರಿ ಆಗಿದ್ದ, ಒಬ್ಬ ರೈತ ಆಗಿದ್ದ, ಅವರ ಮುಖಾಂತರ ಕೃಷ್ಣದೇವರಾಯ ಕಥೆ ಹೇಳಿಸೋದು. ಅವರು ಡೈರೆಕ್ಟಾಗಿ ಮಾತಾಡಲ್ಲ. ವಿಜಯ ಸಾಮ್ರಾಜ್ಯ ಭೈರಪ್ಪನವ್ರದ್ದು ಅದೇ ಶೈಲಿನೇ. ವಿಶ್ವ ಅಂತ ಒಬ್ಬರು ನಾಯಕನ ಒಂದು ಕತೆ ಬರೆದ್ರು, ಅಲ್ಲಿ ವಿಶ್ವ ಬರೋದೇ ಇಲ್ಲ, ವಿಶ್ವ ಬೇರೆಯವ್ರ ಮುಖಾಂತರ ನಾಯಕನಾಗಿ ಬರ್ತಾನೆ. ಸೊ ಅದನ್ನು ನಾನು ಅವದ ಅವರ ಶೈಲಿಯನ್ನೇ ಅನುಸರಿಸಿ ಬರೆದಿದ್ದರಿಂದ ಅವರು ಭಾಳ ಮೆಚ್ಕೊಂಡ್ರು. ನೀವು ಪ ಒಂದೊಂದು ಪಾತ್ರದ ಪರಕಾಯ ಪ್ರವೇಶ ಮಾಡಿದ್ದೀವಿ ಅನ್ನೋ ಮುನ್ನುಡಿಯಲ್ಲಿ ಅವರು ಹೇಳಿದರು. ಸೊ ಇವತ್ತು ದುಃಖ ಆಗುತ್ತೆ, ಬಟ್ ಅವರು ಅಜರಾಮರ. ಅವರ ದೇಹಾಂತವಾಗಿರ್ಬೋದು, ಆದರೆ ಅವರ ವಾಣಿ ಏನಿದೆ, ಅವರ ಮೆಸೇಜ್ ಏನಿದೆ, ಸಂದೇಶ ಏನಿದೆ, ಮತ್ತು ಹಲವಾರು ಕಾಂಟ್ರವರ್ಸಿಯಲ್ಲೂ ಸಿಗಾಕೊಂಡಿದ್ರು. ಬಟ್ ಯಾವಾಗಲೂ ಅವರು ಸತ್ಯವನ್ನು ಹೇಳೋಕ್ಕೆ ಹಿಂಜರಿಲಿಲ್ಲ, ಯಾವ ಗುಂಪಿಗೂ ಸೇರಲಿಲ್ಲ, ಎಡ ಬಲ ಅದು ಏನು ಏನು ಅವ್ರಿಗೆ ಬೇಕಾಗಿರಲಿಲ್ಲ ಅದೆಲ್ಲ. ಸೊ ಹಾಗಾಗಿ ಅವರ ವ್ಯಕ್ತಿತ್ವ ಏನಿದೆ ಅದು ಬಹಳ ಅಪರೂಪದ ವ್ಯಕ್ತಿತ್ವ. ಜನಗಳು ಕತೆ ಬರೀತಾರೆ ಎಂಟರ್ಟೈನ್ಮೆಂಟ್ಗೆ, ಬಟ್ ಇಂಥ ಅಪರೂಪದ ವ್ಯಕ್ತಿಗಳು ಸಮಾಜಕ್ಕೆ ಕನ್ನಡಿ ಹಿಡಿಯೋ ಹಾಗೆ ಪುಸ್ತಕಗಳನ್ನ ಬರೀತಾರೆ. ಧನ್ಯವಾದ.
ಭೈರಪ್ಪನವರಿಂದಾಗಿ, ಕನ್ನಡದ ಕಾದಂಬರಿಗಳಿಂದಾಗಿ, ಅವರ ಅವರ ಕಾದಂಬರಿಗಳಿಂದಾಗಿ ಕನ್ನಡ ಓದೋರು ಜಾಸ್ತಿ ಆಗಿದ್ದಾರೆ. ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿ ಕೂಡ ಅವರ ಕಾದಂಬರಿಗಳಿಂದ ನಮಗೆ ಎಲ್ಲಿವರೆಗೆ ಕುಮಾರವ್ಯಾಸ ನೆನಪಿರ್ತಾನೋ ಅಲ್ಲಿವರೆಗೆ ಭೈರಪ್ಪನವರು ನೆನಪಿರ್ತಾರೆ. ಕನ್ನಡ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಭೈರಪ್ಪನವರು ಇರ್ತಾರೆ.
ಯಾವ ಕೃತಿ ತಮ್ಗೆ ಅತಿ ಹೆಚ್ಚು ಇಷ್ಟ ಆಗುವಂಥದ್ದು, ಒಂದು ಫೇವ್ರೇಟ್ ಅಂತ ತಗೊಂಡ್ರೆ?
ಯಾವುದು ಅಂತೇಳಿ ಎಲ್ಲವೂ ಎಲ್ಲವೂ ವಂಶವೃಕ್ಷ ಎಲ್ಲವೂ.
ಎಲ್ಲವೂ ಕೂಡ.
ನಾನು ಹನ್ನೊಂದನೇ ವಯಸ್ಸು, ಐವತ್ತೈದು ವರ್ಷ ಆಯ್ತು ಶುರು ಮಾಡಿ ಓದೋಕ್ಕೆ.
ಹಾಂ.
ಆವಾಗ ಭೈರಪ್ಪನವ್ರ ಬಗ್ಗೆ ಈ ಪ್ರಚಾರವೂ ಇರಲಿಲ್ಲ, ಅವ್ರು ಯಾರಂತ ಯಾರಿಗೂ ಗೊತ್ತೂ ಇರಲಿಲ್ಲ.
ಹ್ಮ್ ಹ್ಮ್
ನಾನು ಮೊದಲು ಓದಿದ್ದು ಧರ್ಮಶ್ರೀ, ಆಮೇಲೆ ಗುರುಅಭಂಗ, ಗ್ರಹಣ ಎಲ್ಲವನ್ನು ಎರಡೆರಡು ಸಲ ಓದಿದ್ದೀನಿ.
ಹ್ಮ್ ಎಲ್ಲ ಪುಸ್ತಕಗಳನ್ನು ಮುಗಿಸಿದ್ದೀರಾ?
ಎಲ್ಲವನ್ನು ಬಿತ್ತಿ ಮೂರನೇ ಸಲ ಓದ್ತಾ ಇದ್ದೀನಿ ಈಗ.
ಹ್ಮ್ ಓದಿದಷ್ಟು ಮತ್ತೆ ಓದಬೇಕು ಅಂತ.
ಬಿತ್ ಹೌದು ಹೌದು, ಓದಿಸ್ಕೊಂಡು ಹೋಗುತ್ತೆ, ನಿಲ್ಲಿಸ್ಬೇಕು ಬೋರ್ ಆಯಿತು ಅಂತಿಲ್ಲ.
ಹ್ಮ್ ಹ್ಮ್
ಕುಮಾರವ್ಯಾಸ ಇರುವವರೆಗೆ ಇರ್ತಾರೆ. ಕುಮಾರವ್ಯಾಸ ಕಾವ್ಯದಲ್ಲಿ ಪರ್ವ ಗದ್ಯದಲ್ಲಿ ಪರ್ಮನೆಂಟ್
ಆದ್ರೆ ಇವತ್ತು ಅವರು ನಮ್ಮ ಜೊತೆಗೆ ದೈಹಿಕವಾಗಿಲ್ಲ, ಬಟ್ ಅವ್ರು ಮಾನಸಿಕವಾಗಿ ನಮ್ಮ ಜೊತೆಲಿದ್ದಾರೆ.
ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ ಅವರು.
ಏನ್ ಹೇಳ್ತೀರಾ?
ಅವ್ರು ದೈಹಿಕವಾಗಿ ಇರೋಲ್ಲ ಅಷ್ಟೇ. ಈಗ ನಮಗೆ ಕುಮಾರವ್ಯಾಸ ಆಗಿದ್ದಾನೆ, ಪಂಪ ಆಗಿದ್ದಾನಲ್ವ, ಅದೇ ರೀತಿ ಅವರು ಇರ್ತಾರೆ.
ಓಕೆ.
ಭೈರಪ್ಪನವ್ರ ಬಗ್ಗೆ ಹೇಳೋದು ಅಂದರೆ ಅವ್ರು ಬರೆಯೋ ಅವ್ರು ಬರೆದಿರೋ ಪ್ರತಿ ಕಾದಂಬರಿನೂ ಒಂದೊಂದು ಜ್ಞಾನಪೀಠಕ್ಕೆ ಸಮಾನ.
ಹ್ಮ್
ನಮಗೆ ಒಂದು ವಿಪರ್ಯಾಸ ಏನು ಅಂದರೆ ಅವ್ರಿಗೆ ಜ್ಞಾನಪೀಠ ಕೊಡದೇ ಇರೋದು. ಅವರ ಒಬ್ಬ ಓದುಗ ಅಭಿಮಾನಿಯಾಗಿ ನನಗೆ ಅದೊಂದು ಬೇಸರ ಇದೆ.
ಹ್ಮ್
ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಸರಸ್ವತಿ ಸಮ್ಮಾನ್ ಕೊಟ್ಟಿದ್ದಾರೆ, ಅದು ನಮಗೆಲ್ಲ ಬಹಳ ಹೆಮ್ಮೆ.
ಹ್ಮ್
ಸಾರ್ ಹೇಳಿದಾಗೆ ಕನ್ನಡ ಅನ್ನೋದು ಎಲ್ಲಿವರೆಗೂ ಇರುತ್ತೋ ಭೈರಪ್ಪನವರ ಕಾದಂಬರಿ ಕೃತಿಗಳು, ಅವರ ಬರಹಗಳು ಅಲ್ಲಿವರೆಗೂ ಶಾಶ್ವತವಾಗಿ ಉಳಿತದೆ.
ಓಕೆ.
ಅವರು ಒಂದು ಅನರ್ಘ್ಯ ರತ್ನ ನಮ್ಮ ಕನ್ನಡಕ್ಕೆ.
ಹ್ಮ್
ನಮಗೆ ರಾಜ್ಕುಮಾರ್ ಅವ್ರಿಗೆ ಒಂದು ರಾಷ್ಟ್ರ ಪ್ರಶಸ್ತಿ ಕೊಡಲಿಲ್ಲ, ಹಾಗೆ ಭೈರಪ್ಪನವ್ರಿಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ಕೊಡಲಿಲ್ಲ.
ಹ್ಮ್ ಓಕೆ.
ಎಲ್ಲ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಗೊಂಡ್ರು ಕೆಲವರು, ಕೆಲವರು ಕಾದಂಬರಿಗಳಿಗೆ ಸಮ ಜ್ಞಾನಪೀಠ ಪ್ರಶಸ್ತಿ ತಗೊಂಡ್ರು.
ಹೌದು.
ಆದರೆ ಭೈರಪ್ಪನವ್ರಿಗೆ ಮಾತ್ರ ಅದು ಆಗಲಿಲ್ಲ. ಅದು ಅದೊಂದು ಅವರ ಅಭಿಮಾನಿಯಾಗಿ ಬೇಸರ ಆಗುತ್ತೆ. ಮತ್ತು ಅವರು ಯಾವತ್ತೂ ಶಾಶ್ವತ. ಅವರ ಓದುಗ ಒಂದು ಎಷ್ಟೋ ನಾನು ಪರ್ವ ಓದ್ತಾ ಇರಬೇಕಾದ್ರೆ ಎಷ್ಟೋ ಪುಟಗಳನ್ನ ನಾನು ಮತ್ತೆ ಮತ್ತೆ ಓದಿದ್ದೀನಿ. ಒಂದು ಆ ಪುಟಗಳನ್ನೇ ಒಂದು ಎರಡೆರಡು ಸಾರಿ ಮೂರು ಮೂರು ಸಾರಿ ಓದಿದ್ದೀನಿ. ಅಷ್ಟು ಚೆನ್ನಾಗಿ ಆ ಥರ
ವಾಪಸ್ ಬರೋದು ಓದೋದು
ಹ್ಮ್
ಓದಿದ್ದೀನಿ. ಅಷ್ಟು ಅವರ ಅಭಿಮಾನಿ. ಅವ್ರ ಆತ್ಮಕ್ಕೆ ಭಗವಂತ ಚಿರಶಾಂತಿ ಕೊಡಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ.
ಹೇಳ್ಬೇಕಂದ್ರೆ ಜ್ಞಾನಪೀಠದ ಹೊಳಪು ಕಡಿಮೆ ಆಗಿದೆ ಅವ್ರಿಗೆ ಕೊಡದೇ ಇರೋದು ಕಾರಣಕ್ಕಾಗಿ.
ಹೌದು,
ಓಕೆ. ಹ್ಮ್ ಹ್ಮ್
ಜ್ಞಾನಪೀಠದ ಬೆಲೆನೇ ಕಡಿಮೆ ಆಗಿದೆ,
ಎಸ್, ಅವ್ರಿಗೆ ಬರಲೇಬೇಕಿತ್ತು at any time.
ಕೊಡಲೇಬೇಕಿತ್ತು.
Okay,
ಜ್ಞಾನಪೀಠಕ್ಕೆ ಒಂದು ಬೆಲೆ ಇತ್ತಲ್ಲ, ಅದು ಕಡಿಮೆ ಆಗಿದೆ ಈಗ.
yes, thank you.
ಒಂದು ಜ್ಞಾನಪೀಠ, ಒಂದು ಸಾರ್ ಹೇಳ್ದಾಗೆ ಜ್ಞಾನಪೀಠ ಒಂದು ಪ್ರಶಸ್ತಿನ ಒಂದು ಕೊಟ್ಟರೆ ಆ ಪ್ರಶಸ್ತಿಗೆ ಒಂದು ತೂಕ ಬರುತ್ತೆ.
Hmm
ಭೈರಪ್ಪನವ್ರಿಗೆ ಕೊಡದೇ ಇರೋದ್ರಿಂದ ಅದು ಹೇಳಿದಾಗ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ.
ಅಲ್ಲ, ಅವರೇ ಒಂದು ಜ್ಞಾನಪೀಠ, ಭೈರಪ್ಪನವರೇ ಜ್ಞಾನಪೀಠ.
ಜ್ಞಾನಪೀಠ, ಹೌದು ಹೌದು.
ಅವ್ರ ಜ್ಞಾನ ಎಲ್ಲ, ಅವ್ರು ಕೂತ್ಕೊಳ್ತಿದ್ದ ಪೀಠ ನೋಡಿ, ಅದೇ ಜ್ಞಾನಪೀಠ. ಭೈರಪ್ಪನವರು ಎಷ್ಟು ಸಮಾಜಮುಖಿಯಾಗಿದ್ದರು. ಆಮೇಲೆ ಖಂಡಿತವಾದಿ, ಅದೊಂದು ಯಾರಿಗೂ ಹೆದರ್ತಾ ಇರಲಿಲ್ಲ. ಯಾರು ಅನಂತಮೂರ್ತಿ ಕೂಡ ತಪ್ಪು ಮಾಡಿದಾಗ ಅನಂತಮೂರ್ತಿ ತಿದ್ದಿದ್ರು ಅವರು. ಆ ಥರ ಭೈರಪ್ಪನವರು. ಇನ್ನು ಆ ಥರ ಹುಟ್ಟಬೇಕು ಅಂದರೆ ಏನೋ ಒಂದು ಪವಾಡ ಗಿವಾಡ ಆಗಬೇಕೇ ವಿನಃ ತುಂಬ ಕಷ್ಟ ಭೈರಪ್ಪನವ್ರನ್ನ ಕಳ್ಕೊಂಡು ನಾವು ತುಂಬ ಅನಾಥರಾಗಿದ್ದೀವಿ ಅಂತಲೇ ಹೇಳ್ಬೋದು. ಅಂಥ ಕಾರಂತರು, ಮಾಸ್ತಿ ಅವ್ರ ಸಾಲಿಗೆ ಇವರಿದ್ದರು. ಅದು ಇವಾಗ ನಮ್ಗೆ ಅದೊಂದು ಕೊಂಡಿ ಕಳಚೋಯ್ತು, ತುಂಬ ದುಃಖ ಆಗ್ತಿದೆ. ಇನ್ನೂ ಆ ಥರದ್ದು ಹುಟ್ಟಬೇಕು ಅವರು. ನಾವು ಅವ್ರ ಕ ಪುಸ್ತಕಗಳೆಲ್ಲ ಓದಿದ್ವಿ, ಬರುವ ನಾಟಕ ನೋಡಿದ್ವಿ, ಇಲ್ಲಿಂದ ಮೈಸೂರಿಗೆ ಹೋಗಿ ನೋಡ್ತಾ ಇದ್ವಿ. ಅದು ಅಷ್ಟು ಏನಂದರೆ ಅಭಿಮಾನ. ಅವ್ರೇನು ಬನ್ನಿ ಅಂತ ಯಾರನ್ನೂ ಕರಿತಿರ್ಲಿಲ್ಲ. ನಮಗೆ ನಾವೇ ಆ ಪುಸ್ತಕಗಳು ಓದಿ ಅವ್ರನ್ನ ತಿಳ್ಕೊಂಡು ಅವ್ರು ಅವ್ರ ಪಾತ್ರಗಳಿದೆ ನೋಡಿ, ಆ ಪುಸ್ತಕದಲ್ಲಿ ಬರೋ ಪಾತ್ರಗಳು ನೈಜವಾಗಿರ್ತಾಯಿದ್ವು. ಒಂದಕ್ಕೂ ಬಿಲ್ಡಪ್ ಕೊಡ್ತಾ ಇರಲಿಲ್ಲ ಅವರು. ಹೇಗೆ ಪಾತ್ರನೋ ಅವನ ಪಾತ್ರ ಅದೇ ಥರ ಇರಬೇಕು.
ಹೆಸರು ಕೂಡ
ಕಾರಂತರು ಬಿಟ್ಟೆ ಇವರು ಆ ಥರ ಬರೆಯೋಕ್ಕೆ ಶುರು ಮಾಡಿದ್ದು. ಅವರು ಅಷ್ಟೇ, ಕಾರಂತರು ಯಾವುದಕ್ಕೂ ಬಿಲ್ಡಪ್ ಕೊಡೋದು ಅದೆಲ್ಲ ಮಾಡ್ತಿರ್ಲಿಲ್ಲ. ಇವರು ಇವ್ರದ್ದು ಪಾತ್ರನೂ ಅಷ್ಟೇ. ಗೃಹಭಂಗ ನೋಡಿದ್ದೀವಲ್ಲ, ಎಲ್ಲ ಕಣ್ಣಿನ ಕಣ್ಣಿಂದ ನೋಡಿದ್ವಿ, ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ದೀವಿ. ಬೈರ ಅದರಲ್ಲಿ ಪ್ರತಿಯೊಬ್ಬರ ಪಾತ್ರನೂ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ನಿಮ್ಮ ಸುತ್ತಲಿರೋ ಪಾತ್ರಗಳೇ ಅವು, ಆ ಥರ ಚಿತ್ರಿಸಿದ್ರು. ಆಮೇಲೆ ಇವರು ಬರೆದಿರೋದು ಡೈರೆಕ್ಷನ್ಗಳು ಕೆಲಸವೇ ಇರೋಲ್ಲ. ಇವ್ರು ಬರೆದಿರೋ ಕಥೆನ ಸುಮ್ಮನೆ ತೆಗೆದ್ರೂ ಸಾಕು, ಅಷ್ಟು ಚೆನ್ನಾಗಿ ಇರೋದು. ತಬ್ಬಲಿ ಮಗನೇ ಇರ್ಬೋದು, ಅದೆಲ್ಲ ಸಿನಿಮಾ ಆಯಿತು ಆಯಿತು ತುಂಬ ಗ್ರೇಟಾಗಿ ಆಯಿತು. ಅದೇ ಥರ ನಮ್ಗೆ ಭೈರಪ್ಪನವರು ಹೋಗಿ ತುಂಬ ದುಃಖ ಆಗ್ತಾಯಿದೆ. ನೋಡೋಣ ಅಂತ ಬಂದಿದ್ದೀವಿ, ಇನ್ನೂ ಬಾಡಿ ಬಂದಿಲ್ಲ. ಸದ್ಯ ಬಂದರೆ ಮಹಾನುಭಾವನಿಗೊಂದು ಕೈ ಮುಗಿದು ಹೋಗೋಣ ಅಂತ.
ಅದು ಬಾಡಿ ಅನ್ನೋಕ್ಕೆ ಬೇಜಾರು.
ಹಾಂ, ಅದೊಂದು
ನೇರವಾಗಿ ಯಾವತ್ತಾದ್ರು ಭೇಟಿ ಮಾಡಿದ್ರ ಭೈರಪ್ಪ ಮೈಸೂರಿಗೆ?
ಮಾಡಿದ್ವಿ ಸರ್. ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಒಂದು ಸತಿ ಹುಡುಗರೆಲ್ಲ ಕರೆಸಿದ್ರು. ಅವ್ರಿಗೆ ನಾವು ಬರೀ ಮುದುಕರೇ ಫ್ಯಾನ್ ಅಲ್ಲ, I T B T ಹುಡುಗರು ಕೂಡ ಫ್ಯಾನ್ ಇದ್ದಾರೆ ಅವ್ರಿಗೆ. ನಮ್ಗೆ ಯಾವಾಗ ಗೊತ್ತೋ ಅವತ್ತು ಹಾಂ ಹ್ಞೂ ಎಲ್ಲ ಆ ಥರ ಇದ್ದಾರೆ.
ಪುಸ್ತಕಗಳನ್ನು ಯಾರು ಓದ್ತಾರೆ ಅವರುಗಳು ಓದದೇ ಇದ್ದವ್ರಿಗೆ ಮಾತ್ರ ಗೊತ್ತಿರೋದು.
ಹ್ಞೂ ಓ
ಎರಡು ತಿಂಗಳ ಕೆಳಗಡೆ ಅವ್ರದ್ದು ಟ್ರಸ್ಟ್ ಓಪನ್ ಮಾಡಿದರು.
ಹಾಂ ಸರ್, ತಾವು ಭೇಟಿ ಮಾಡಿದ್ರೆ ಯಾವತ್ತಾದ್ರು?
ಅವ್ರದ್ದು ಹಾಂ ಎರಡು ತಿಂಗಳ ಕೆಳಗಡೆ ಜೂನಲ್ಲಿ ಅಲ್ಲಿ ಬಸವರಾಜ ಬೊಮ್ಮಾಯಿ ಎಲ್ಲ ಬಂದಿದ್ದರು, ಭೈರಪ್ಪ ಪ್ರತಿಷ್ಠಾನ ಅಂತೇಳಿ.
ಹ್ಮ್ ಹ್ಮ್ ಹೌದು ಹೌದು, ರೀಸೆಂಟಾಗಿ
ಹಾಂ, ಅದಕ್ಕೆ ನಾನು ಹೋಗಿದ್ದೆ. ಆವಾಗ ಸ್ವಲ್ಪ ಅಲ್ಲೇ ಮೆತ್ತಗಾಗಿದ್ದರು, ಆದರೂ ಮಾತಾಡಿದರು.
ಹ್ಮ್
ಅದೇ ಲಾಸ್ಟ್ ಎರಡು ತಿಂಗಳಾಯ್ತು ನೋಡಿ.
ಹೋಗಿ ಮಾತಾಡ್ಸ್ಕೊಂಡ್ ಬಂದಿದ್ರಿ, ಆ ಸಂತೋಷ ಇದೆ ತಮಗೆ.
ಹೌದು.
ಆಮೇಲೆ ಅವ್ರು ಅವ್ರ ಊರಿಗೆ
ತಾವೇನಾದ್ರು ಭೇಟಿ ಮಾಡಿದ್ರ ಸರ್ ಯಾವಾಗಾರು?
ಇಲ್ಲ ಸರ್, ಅವ್ರನ್ನ ಭೇಟಿ ಮಾಡೋ ಅದೃಷ್ಟ ನಮ್ಗೆ ಸಿಕ್ಕಿರ್ಲಿಲ್ಲ. ನೋಡಿದ್ದೀವಿ, ಭೇಟಿ ಮಾಡಿ ಯಾವತ್ತೂ ಮಾತಾಡಿರ್ಲಿಲ್ಲ, ದೂರದಿಂದ ನೋಡಿದ್ದೀನಿ ಅವ್ರನ್ನ. ಇವತ್ತು ಅವ್ರ ಅಂತಿಮ ದರ್ಶನ ಪಡೆಯೋ ಭಾಗ್ಯ ನಮ್ದಾಗಿದೆ ಅಷ್ಟೆ.
ಎಸ್, ಏನು ಹೇಳ್ತಿದ್ರಿ ಸರ್?
ಅವ್ರ ಊರಲ್ಲಿ ಸಂತೆಮಾರನಹಳ್ಳಿಲಿ ನೀರು ತರಿಸಿದ್ರು ನೋಡಿ, ಬೊಮ್ಮಾಯಿ ಅವರು ಹೆಲ್ಪ್ ತಗೊಂಡು. ಅದು ಸಮಾಜಮುಖಿನೂ ಆಗಿದ್ರು ಅವರು ಅಂತ ಅನ್ನೋದಕ್ಕೆ ತೋರ್ಸೋದಕ್ಕೆ ಒಂದು ದೊಡ್ಡ ಉದಾಹರಣೆ ಅದು. ಆ ಥರ ಇರಬೇಕು ಅವರು. ನಡು ನುಡಿದಂತೆ ನಡೆದ ಜನ ಅವರು. ಮಾತಾಡಿದವರು ನಮಗೆ ಸಿಗೋದು ಬಹಳ ವಿರಳ. ಭೈರಪ್ಪನವ್ರಿಗೆ ಒಂದು ತುಂಬ ದೊಡ್ಡ ನಮಸ್ಕಾರ ನಮ್ಮಿಂದ.
Yes, thank you. S ವೀಕ್ಷಕರೇ, ಕೇಳಿದ್ರಲ್ಲ, ಇದಿಷ್ಟು ಎಸ್ ಎಲ್ ಭೈರಪ್ಪನವರ ಬಗ್ಗೆ ಅವರ ಅಭಿಮಾನಿಗಳು, ಅವರ ಪುಸ್ತಕಗಳನ್ನು ಓದ್ಕೊಂಡು ಬಂದಂಥವರು, ಬಹಳಷ್ಟು ಅವರ ಮೇಲೆ ಅಭಿಮಾನ ಇಟ್ಟಂಥವರು ಮಾತನಾಡ್ತಾ ಇರುವಂತಹ ಮಾತುಗಳು. ಒಟ್ಟಾರೆಯಾಗಿ ಏನು ಇವತ್ತು ಅವರ ಅಂತಿಮ ದರ್ಶನಕ್ಕಾಗಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಈಗಾಗಲೇ ಎಷ್ಟು ಜನ ಸೇರಿರುವಂಥದ್ದು, ಇನ್ನಷ್ಟು ಜನಸಾಗರ ಹರಿದು ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇಹಲೋಕವನ್ನ ತ್ಯಜಿಸಿದಂತಹ ಸಾರಸ್ವತ ಲೋಕದ ನಕ್ಷತ್ರಕ್ಕೆ ಇವತ್ತು ಅಂತಿಮವಾದ ನಮನವನ್ನ ಸಲ್ಲಿಸೋಕೆ ಎಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು. ಹಾಗೇನೆ ಎಸ್ ಎಲ್ ಭೈರಪ್ಪನವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯದಿರುವ ಕಾರಣ ಕೆಲವೊಬ್ಬರು ಬೇಸರಗೊಂಡಿದ್ದಾರೆ. ಇನ್ನು ಕೆಲವರು ಅವರೇ ಒಂದು ಜ್ಞಾನದ ಪೀಠ, ಅವರಿಗೆ ಜ್ಞಾನಪೀಠದ ಒಂದು ಅವಶ್ಯಕತೆ ಇಲ್ಲ, ಆದರೆ ಜ್ಞಾನಪೀಠ ಪ್ರಶಸ್ತಿಗೆ ಈ ಏನು ಒಂದು ಗೌರವ ಬರಬೇಕು ಅಂತಂದ್ರೆ ಅವರಿಗೆ ಈ ಜ್ಞಾನಪೀಠ ಪ್ರಶಸ್ತಿ ದೊರೆಬೇಕಿತ್ತು ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ರು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ ಟಿವಿ, ಬೆಂಗಳೂರು.